ಖರ್ಗೆ ಅವರು ನಮ್ಮ ಒಂದು ಸಂಬಂಧ, ಬಹಳ ಆತ್ಮೀಯ ಸಂಬಂಧ, ಒಂದು ಕುಟುಂಬ ಸಂಬಂಧ ಇದ್ದಂಗೆ. ನಮ್ಮ ತಂದೆಯವರು ಅವರು ಯಾವತ್ತೂ ಅಣ್ತಮ್ಮರಿದ್ದಾಗಿದ್ರು. ನೀವೆಲ್ಲರೂ ಕುರಿತು ಈಗಾಗಲೇ ಎಂ ಪಾಟೀಲ್ ಹೇಳಿದ್ದಾರೆ, ನಮ್ಮ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಸಂದರ್ಭ ಹೇಳಿದ್ದಾರೆ. ನೀವೇನು ಬೇರೆ ಅಲ್ಲ, ನಮ್ಮ ಕಾರ್ಯಕರ್ತರೇನು ಬೇರೆ ಅಲ್ಲ, ನೀವು ನಮ್ಮ ಕುಟುಂಬ ಸದಸ್ಯರು ಅಂತ ರೀತಿಯಲ್ಲಿ ಬಹಳ ತೂಕವಾದ ಮಾತನ್ನು ಅವ್ರು ಆಡಿದ್ದಾರೆ. ಹೀಗಾಗಿ ಯಾರು ನಮ್ಮ ಕಾರ್ಯಕರ್ತರಲ್ಲಿ, ನಿಮ್ಮ ಕಾರ್ಯಕರ್ತರಲ್ಲಿ, ನಮ್ಮ ಕಾರ್ಯಕರ್ತರಲ್ಲಿ ಯಾರಲ್ಲಿ ಸಂಕೋಚ ಬೇಡ, ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರು ಅಂತ ರೀತಿಯಲ್ಲಿ ಈ ಪಕ್ಷದಲ್ಲಿ ನಾವೆಲ್ಲ ಸಕ್ರಿಯವಾಗಿ ಕೆಲಸ ಮಾಡೋಣ. AICC ಅಧ್ಯಕ್ಷರ ಕೈ ಬಲಿಪಡಿಸೋಣ. ರಾಜ್ಯದ ಮುಖ್ಯಮಂತ್ರಿ ಅಂತ ಶ್ರೀಮಾನ್ ಸಿದ್ದರಾಮಯ್ಯನವರು ಮತ್ತು ನಮ್ಮ KPC ಅಧ್ಯಕ್ಷರಂತ ಶ್ರೀಮಾನ್ DK Shivakumar ಅವರ ಕೈ ಬಲ ಪಡಿಸೋದ್ರ ಮುಖಾಂತರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಂತ ಶ್ರೀಮಾನ್ ಪ್ರಿಯಾಂಕ್ ಖರ್ಗೆ ಈ ಜಿಲ್ಲೆಯ ಒಂದು ಉಸ್ತುವಾರಿ ಸಚಿವರಾಗಿ ಈ ಚುನಾವಣೆ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇದೊಂದು ಪ್ರತಿಷ್ಠೆ ಚುನಾವಣೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರ ಸುಪುತ್ರ ಅಂತ ಪ್ರಿಯಾಂಕ್ ಖರ್ಗೆ ಅವರ ಇರೋದ್ರಿಂದ ನಾವೆಲ್ಲರೂ ಬಹಳ ಒಂದು ದಿನನೂ ಕೂಡ ನಾವು ವೆಸ್ಟ್ ಮಾಡದೆ ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಹೋಗಿ ನಮ್ಮ ಕಾರ್ಯಕರ್ತರನ್ನು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಕಡೆಗೆ ಸೆಳ್ಕೊಂಡ್ಬರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಭಾರತೀಯ ಜನತಾ ಪಾರ್ಟಿದ ಏನೇನು ಲೋಪದೋಷಗಳಿವೆ, ಯಾವ್ಯಾವ ಕಾರಣದ ರಾಜ್ಯದಲ್ಲಿ ಯಾವ ರೀತಿ ಹಿಂದೆ ಆಡಳಿತ ಮಾಡಿದ್ದಾರೆ, ಯಾವ ರೀತಿ ಕರಪ್ಷನ್ಗಳಾದವು ಮತ್ತು ಯಾವ ರೀತಿ ಕುಟುಂಬ ಒಂದು ಸೆಕ್ಯುಲರಿಸಂ ಪಾರ್ಟಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಕಮ್ಯುನಲ್ ಪಾರ್ಟಿಯಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಏನು ಇವತ್ತು ಘಟನೆಗಳಾಗಿವೆ, ಅದರಿಂದ ಅಲ್ಲಿ ಇಲ್ಲಿ ಇವತ್ತು ಏನು ಅನಾಹುತಗಳಾಗ್ತಾ ಇದೆ, ಮನುಷ್ಯರ ಮನಸ್ಸಲ್ಲಿ ಪರಿವರ್ತನೆ ಆಗ್ತಕ್ಕಂಥ ಗೊಂದಲ ಆಗ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ತಿಳಿಹೇಳಿಸಿ ನಮ್ಮ ಭಾರತ ಒಂದು ಸರ್ವಧರ್ಮದ ರಾಷ್ಟ್ರ, ಪ್ರತಿಯೊಂದು ಜಾತಿಯ ಜನಾಂಗ ದೇಶ ಸ್ವಾತಂತ್ರ್ಯ ಸಿಗಬೇಕಾದ್ರೆ ತಮ್ಮ ಪ್ರಾಣವನ್ನು ಕೊಟ್ಟು ಗುಂಡೇಟು ತಿಂದು ಅಲ್ಪಸಂಖ್ಯಾತರಿರ್ಬೋದು, ಅನೇಕ ಜನ ಸಿಖ್ಖರಿರ್ಬೋದು, ಹಿಂದೂಗಳಿರ್ಬೋದು, ಎಲ್ಲ ಜಾತಿಯ ಜನರು ಸೇರಿ ಸ್ವಾತಂತ್ರ್ಯ ಕೊಡ್ತಾರೆ. ಹೇಳಿದ್ದೆ ನಾನು ನಾಳೆ 21ನೇ ತಾರೀಕು ಬರ್ತಾ ಇದ್ದೀನಿ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದಾಗ, ಅವೆಲ್ಲ ಬರ್ರಿ ಸರ್ ನಾವು ಬರ್ತೀನಿ, ಆದರೆ ನಾನು ಗ್ರಾಮೀಣ ಪ್ರದೇಶದ ಚುನಾವಣಾ ಪ್ರಚಾರದಲ್ಲಿ ಸ್ವಲ್ಪ ಸಮಯ ಬಿಡುವಾಗದೇ ಇದ್ರೂ ಕೂಡ ಅಧ್ಯಕ್ಷರು ಪಾಟೀಲರು ನೆರವಾಗಲಿಕ್ಕೆ ನಮ್ಮಿಂದ ಏನು ಸಾಧ್ಯ ಇದೆ ನೆರವೇ ಆಗಬೇಕಾಗಿದೆ ಸರ್ಕಾರದ ಮಷಿನರಿಗಳ ಮುಖಾಂತರ. ಯಾಕಂದ್ರೆ ಚುನಾವಣೆ ಇರೋದ್ರಿಂದ ನಾವು ಯಾರು ವೈಯಕ್ತಿಕ ಹೋಗಿ ನಾವು ವಾಟರ್ ಟ್ರಾನ್ಸ್ಪೋರ್ಟೇಷನ್ ಮಾಡೋಕ್ಕಾಗಲ್ಲ, ಬೋರ್ವೆಲ್ಗಳು ಹಾಕೋಕ್ಕಾಗಲ್ಲ. ಇದು ಚುನಾವಣೆ ನೀತಿ ಸಹಿತ ಇದೆ. ಸುದ್ದಿ ಮಾಧ್ಯಮ ಮುಖಾಂತರ ಜನರಿಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವು ಇವತ್ತು ನಾವು ಬಂದಾಗ ಬಹಳ ಅಭಿಮಾನ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನೇನು ಬರಮಾಡ್ಕೊಂಡಿದ್ದೀರಿ. ನಿಮ್ಮ ಅಭಿಮಾನ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವುದೇ ರೀತಿಯ ಒಂದು ಕಳಂಕ ಬಾರದ ಚುನಾವಣೆ ಯಶಸ್ವಿಯಾಗಿ ಮಾಡೋದೇ ಚಾಲೆಂಜ್, ಚಾಲೆಂಜ್.
ಈಗ ಮಾಲಿಕೆಯವರು ಪಕ್ಷ ಬಿಟ್ಟು ಹೋದ್ರು ನನಗೇನು ಯಾವುದೇ ರೀತಿ ಎಫೆಕ್ಟ್ ಇಲ್ಲ, ನಾನು ಬಿಜೆಪಿ.
ಮಾಲಿಕೆಯವ್ರು ಬಿಟ್ಟು ಹೋದ್ರೆ ಏನು ಎಫೆಕ್ಟ್ ಆಗಲ್ಲ ಅಂತ.
ಖಂಡಿತ ನೋಡ್ರಿ, ಮೋದಿ ಬಗ್ಗೆ ನಾನು ಹೇಳಿದೆ ವೈಯಕ್ತಿಕ. ಮೋದಿ ಇಡೀ ವಿಶ್ವ ಕೊಂಡಾಡ್ತಾ ಇದ್ದಾರೆ. ಮೋದಿ ಒಬ್ಬ ಅಭಿಮಾನಿ ಆಗೋದ್ರಿಂದ ಮೋದಿ ಅವರು ಅವ್ರ ಪಕ್ಷದಿಂದ ಆಗ್ತಕ್ಕಂಥ ಅನಾಹುತಗಳನ್ನು ತಡೆಸ್ಬೇಕು, ಅದಕ್ಕೆ ವಿರುದ್ಧಿದ್ದೀನಿ ನಾನು. ಮೋದಿ ಅಭಿಮಾನ ಅಂದ್ರೆ ಇದ್ರ ಅರ್ಥ ಏನು? ಇಡೀ ವಿಶ್ವನೇ ಮೋದಿ ಅಭಿಮಾನಿ ಇದೆ. ಆದ್ರೆ ಇಲ್ಲಿ ನಾವು ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ 20ರಿಂದ 25 ಸ್ಥಾನ ಕಾಂಗ್ರೆಸ್ ಪಕ್ಷ ಗೆಲ್ತಕ್ಕಂಥ ವಾತಾವರಣ ಇದೆ ಅನ್ನುವಂಥ ವಿಶ್ವಾಸ ಇದೆ. बहुत खुशी हुआ है घर पे आके, अपने घर को आ गया, अपने घर से बाहर गया था, बहुत तकलीफ हो रहा था। घर वापस आने के बाद घर के पूरे देश के प्रधानमंत्री सेकुलर है नहीं है अभी नहीं बोलता मैं, ये लोकसभा चुनाव होने के बाद बोलता हूँ। लोग तीर्मान करना पड़ता है।